Silent please. Silent.
ಎಲ್ಲ ಹಾವೇರಿ ಫ್ಯಾನ್ಸ್ಗೂ ನನ್ನ ಧನ್ಯವಾದಗಳು. ನಾನು ನಮ್ಮ ಕುಟುಂಬ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಹೇಳಿದ್ನಲ್ಲ.
ದೇವಸ್ಥಾನ ನಿರ್ಮಾಣ ಮಾಡಿರೋದು appu ಅಭಿಮಾನಿಗಳಿಗೆ ಯಾವ ತರ ಇದೆ?
ಹಾ?
ಯಾವ ತರ ಅನಿಸ್ತದೆ?
ತುಂಬ ಖುಷಿ ಆಗ್ತಿದೆ. ಅವ್ರ ಜಾಗದಲ್ಲಿ ಹಿಂಗೆ ಮಾಡಿದಾರಲ್ಲ, ನನಗೆ ತುಂಬ ಖುಷಿ.
ಈಗ ದೇವರ ಹೆಸರಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಪೂಜೆ ಮಾಡ್ತಾ ಇದ್ದಾರೆ ಮೇಡಮ್, ಏನ್ ಅನಿಸುತ್ತೆ ಮೇಡಮ್ ಅದ್ರ ಬಗ್ಗೆ?
ನಮ್ಮ ಪುಣ್ಯ ಅಂತ ಹೇಳ್ಬೇಕಷ್ಟೆ.
ಅವ್ರ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಯಾವಾಗಲೂ ಅವರಿಗೆ ಚಿರಋಣಿ ಅಷ್ಟೇ, ನಾನು ನಮ್ಮ ಕುಟುಂಬದವರು.
ಈ ಉತ್ತರ ಕರ್ನಾಟಕದ ಯಾವತ್ತು ದೊಡ್ಡ ಮನೆಗೆ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಅದು ಈ ಮೂಲಕ ಮತ್ತೊಂದ್ಸರಿ ಪ್ರೂವ್ ಆಗಿದೆ. ಇದು ಯಾವ ತರ ನಿಮ್ಗೆ ಇದಾಗ್ತದೆ?
ಹೇಳಿದ್ನಲ್ಲ ಅಷ್ಟೇ. ಯಾವಾಗಲೂ ನಾವು ನಮ್ಮ ಕುಟುಂಬ ಎಲ್ಲ ಅಭಿಮಾನಿಗಳಿಗೂ ನಮ್ಮ ಚಿರಋಣಿ.
ಮೇಡಮ್ ಮೇಡಮ್ರೆ, ಅಪ್ಪೂರ್ನ ದೇವ್ರು ದೇವ್ರು ಅಂತಿದ್ರು ಇಲ್ಲಿ ತನಕನು ಎಲ್ಲ ಅಭಿಮಾನಿಗಳು. ಇವಾಗ ದೇವರಾಗಿ ಅವ್ರಿಗೆ ದೇವಸ್ಥಾನ ನಿರ್ಮಿಸಿದ್ದಾರೆ. ಇದು ಯಾವ ರೀತಿ ವಿಶೇಷ ಅನಿಸ್ತಾ ಇದೆ ನಿಮ್ಗೆ? ಯಾವ ರೀತಿ ಖುಷಿ ಆಗ್ತಾ ಇದೆ ಅವರ ಪತ್ನಿಯಾಗಿ?
ಹೀಗೆ ಗೊತ್ತಿಲ್ಲ ಏನು ಹೇಳಕ್ಕೆ.
ಅಲ್ಲ, ನಿಮ್ಮ ಮಾತುಗಳನ್ನ ಕೇಳೋದಕ್ಕೆ
One second, ಬಿಡಿ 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 ಬಿಡಿ. Yes, okay okay. Silent.
ಎಲ್ಲ ಹಾವೇರಿ ಫ್ಯಾನ್ಸ್ಗೂ ನನ್ನ ಧನ್ಯವಾದಗಳು. ನಾನು ನಮ್ಮ ಕುಟುಂಬ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಹೇಳಿದ್ನಲ್ಲ.
ದೇವಸ್ಥಾನ ನಿರ್ಮಾಣ ಮಾಡಿರೋದು appu ಅಭಿಮಾನಿಗಳಿಗೆ ಯಾವ ತರ ಇದೆ?
ಹಾ?
ಯಾವ ತರ ಅನಿಸ್ತದೆ?
ತುಂಬ ಖುಷಿ ಆಗ್ತಿದೆ. ಅವ್ರ ಜಾಗದಲ್ಲಿ ಹಿಂಗೆ ಮಾಡಿದಾರಲ್ಲ, ನನಗೆ ತುಂಬ ಖುಷಿ.
ಈಗ ದೇವರ ಹೆಸರಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಪೂಜೆ ಮಾಡ್ತಾ ಇದ್ದಾರೆ ಮೇಡಮ್, ಏನ್ ಅನಿಸುತ್ತೆ ಮೇಡಮ್ ಅದ್ರ ಬಗ್ಗೆ?
ನಮ್ಮ ಪುಣ್ಯ ಅಂತ ಹೇಳ್ಬೇಕಷ್ಟೆ.
ಅವ್ರ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಯಾವಾಗಲೂ ಅವರಿಗೆ ಚಿರಋಣಿ ಅಷ್ಟೇ, ನಾನು ನಮ್ಮ ಕುಟುಂಬದವರು.
ಈ ಉತ್ತರ ಕರ್ನಾಟಕದ ಯಾವತ್ತು ದೊಡ್ಡ ಮನೆಗೆ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಅದು ಈ ಮೂಲಕ ಮತ್ತೊಂದ್ಸರಿ ಪ್ರೂವ್ ಆಗಿದೆ. ಇದು ಯಾವ ತರ ನಿಮ್ಗೆ ಇದಾಗ್ತದೆ?
ಹೇಳಿದ್ನಲ್ಲ ಅಷ್ಟೇ. ಯಾವಾಗಲೂ ನಾವು ನಮ್ಮ ಕುಟುಂಬ ಎಲ್ಲ ಅಭಿಮಾನಿಗಳಿಗೂ ನಮ್ಮ ಚಿರಋಣಿ.
ಮೇಡಮ್ ಮೇಡಮ್ರೆ, ಅಪ್ಪೂರ್ನ ದೇವ್ರು ದೇವ್ರು ಅಂತಿದ್ರು ಇಲ್ಲಿ ತನಕನು ಎಲ್ಲ ಅಭಿಮಾನಿಗಳು. ಇವಾಗ ದೇವರಾಗಿ ಅವ್ರಿಗೆ ದೇವಸ್ಥಾನ ನಿರ್ಮಿಸಿದ್ದಾರೆ. ಇದು ಯಾವ ರೀತಿ ವಿಶೇಷ ಅನಿಸ್ತಾ ಇದೆ ನಿಮ್ಗೆ? ಯಾವ ರೀತಿ ಖುಷಿ ಆಗ್ತಾ ಇದೆ ಅವರ ಪತ್ನಿಯಾಗಿ?
ಹೀಗೆ ಗೊತ್ತಿಲ್ಲ ಏನು ಹೇಳಕ್ಕೆ.
ಅಲ್ಲ, ನಿಮ್ಮ ಮಾತುಗಳನ್ನ ಕೇಳೋದಕ್ಕೆ.
One second, ಬಿಡಿ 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 ಬಿಡಿ.